Safety officerಗೆ ಅಬ್ರಾಡಲ್ಲಿ, ಇಂಡಿಯಾದಲ್ಲಿ ಅಥವಾ ಎಲ್ಲ ಬೇರೆ ಕಂಟ್ರೀಸಲ್ಲಿ ಹ್ಯೂಜ್ ಡಿಮ್ಯಾಂಡ್ ಇದೆ. ಹೈಯೆಸ್ಟ್ ಸ್ಯಾಲ್ರಿ ಫ್ರೆಷರ್ಸ್ಗೆ ಒಬ್ಬರಿಗೆ ಸ್ಯಾಲ್ರಿ ರೀಸೆಂಟಾಗಿ ಅವ್ರಿಗೆ ನಾವು ಪ್ಲೇಸ್ಮೆಂಟ್ ಮಾಡಿಸ್ಕೊಟ್ಟಿದ್ದೀವಿ, that is forty seven thousand per month. ಇದಕ್ಕೆ ಎಲಿಜಿಬಿಲಿಟಿ ಕ್ರೈಟೀರಿಯಾ ಬಂದು diploma, B E, B S C, M E, M Tech, B C A, M C A ಅವರು ಈ ಕೋರ್ಸ್ನ ತೊಗೊಂಡು they can become as a safety officer. ಅವ್ರ ಸೇಫ್ಟಿ ಫೀಲ್ಡಲ್ಲಿ ಅವ್ರ ಕೆರಿಯರ್ನ ಮಾಡ್ಬೋದು. ಹಲೋ ಎವ್ರಿ ಒನ್, ನನ್ನ ಹೆಸರು ಸಂಜೀತ್ ಅಂತ. I am the founder of Bangalore Institute of Safety and Technology. Basically ನಾನು ಒಂದು ಸೇಫ್ಟಿ ಆಫೀಸರಾಗಿ ವರ್ಕ್ ಮಾಡಿದ್ದೆ. ಅರೌಂಡ್ ಟ್ವೆಂಟಿ ಇಯರ್ಸ್ ಇಂಡಸ್ಟ್ರಿಯಲ್ಲಿ ವರ್ಕ್ ಮಾಡಿ we had come up with India's largest safety training institute. ಇಲ್ಲಿ ನಾವು ಬೇರೆ ಬೇರೆ ಥರ ಸೇಫ್ಟಿ ಟ್ರೈನಿಂಗ್ಸ್ ನಾವು ಪ್ರೊವೈಡ್ ಮಾಡ್ತೀವಿ. Along with safety trainings, we are providing academic classes, academic course like post graduate diploma in industrial safety management, which is up, uh, affiliated by V T U, and advanced diploma in industrial safety, uh, which is approved by N C V T. So ಈ ಥರ ಕೋರ್ಸ್ನ ನಾವು ಕಂಡಕ್ಟ್ ಮಾಡ್ತಿದ್ದೀವಿ. ಹಾಗೆ ಬೇರೆ ಬೇರೆ ಥರ ಟ್ರೈನಿಂಗ್ಸ್, ಲೈಕ್ ಪ್ರಾಕ್ಟಿಕಲಾಗಿ ನಾವೊಂದು ಟ್ರೈನಿಂಗ್ನ ಇಲ್ಲಿ ಮಾಡ್ತಿದ್ದೀವಿ. ಆ್ಯಂಡ್ ಲೈಕ್ ಫಸ್ಟ್ ಏಡ್ ಇರ್ಬೋದು, confined space rescue training, work at rescue training, rope access training, scaffolding inspector training, defensive driving training, fire training. So ಇದರ ಸೇಫ್ಟಿಯಲ್ಲಿ ಬೇರೆ ಬೇರೆ ಥರ ಟ್ರೈನಿಂಗ್ಸ್ ಇದೆ. ಅದೆಲ್ಲ ನಾವಿಲ್ಲಿ ಪ್ರಾಕ್ಟಿಕಲಾಗಿ ನಾವು ಸ್ಟೂಡೆಂಟ್ಸ್ಗೆ ಮತ್ತು ಕ್ಲೈಂಟ್ಸ್ಗೆ, ಆಸ್ಪಿರೆಂಟ್ಸ್ಗೆ ನಾವಿಲ್ಲಿ ಮಾಡಿ ತೋರಿಸ್ತಾ ಇದ್ದೀವಿ. ಸೊ ಸೇಫ್ಟಿ ಅನ್ನೋದು it's A vast subject. ತುಂಬ ಕಡೆ ಜಾಬ್ ಆಪರ್ಚುನಿಟಿ ಇದೆ. ಬಟ್ ತುಂಬ ಜನಕ್ಕೆ ಈ ಕೋರ್ಸ್ ಬಗ್ಗೆ ಗೊತ್ತಿರೋದ್ರಿಂದ ಬ ತುಂಬ ಜನಕ್ಕೆ ರೀಚ್ ಆಗ್ತಿಲ್ಲ. ಬಟ್ ಆ್ಯಕ್ಚುಲಿ ಏನಾಗಬೇಕಂತ ಏನಂತ ಹೇಳಿದ್ರೆ, ಎಲ್ಲ ಇಂಡಸ್ಟ್ರೀಸ್ಗಳು ಸೇಫ್ಟಿ ಆಫೀಸರ್ ಇರಲೇಬೇಕು. It's a statutory requirement. ನೀವು ಕನ್ಸ್ಟ್ರಕ್ಷನ್ಗೆ ಹೋಗಿ, ಪ್ರೊಸೆಸ್ ಇಂಡಸ್ಟ್ರೀಸ್ಗೆ ಹೋಗಿ, petrochemical industries, food industries, garment industries, steel industries, ಯಾವುದೇ ಇಂಡಸ್ಟ್ರೀಸ್ ತೊಗೊಂಡ್ರು ಇದೊಂದು ಸ್ಟ್ಯಾಚ್ಯುಟರಿ ರಿಕ್ವೈರ್ಮೆಂಟ್ ಆಗಿರೋದ್ರಿಂದ ಎಲ್ಲ ಕಡೆ ಈ ಸೇಫ್ಟಿ ಆಫೀಸರ್ಸ್ ಅಥವಾ E H S, environment health and safety managers, ಈ ರೋಲ್ಸ್ ಇದ್ದೇ ಇರುತ್ತೆ. ಸೊ ಎಲ್ಲ ಕಡೆ ಆಪರ್ಚುನಿಟಿ ಇದ್ದೇ ಇದೆ. ಈ ಕೋರ್ಸ್ ಮಾಡಿರೋದ್ರಿಂದ ಅವ್ರಿಗೆ ಒಳ್ಳೆ ಆಪರ್ಚುನಿಟಿ ಸಿಗುತ್ತೆ with a attractive salary package also. So if you compare to India, ಫಾರಿನ್ಸಲ್ಲಿ, abroad ಕಂಟ್ರೀಸಲ್ಲಿ used huge demand ಇದೆ, especially in Middle East countries, Europe ಕಂಟ್ರೀಸಲ್ಲಿ. ಯಾಕಂತೇಳಿದ್ರೆ ಅಲ್ಲಿ ಆಯಿಲ್ ಆ್ಯಂಡ್ ಗ್ಯಾಸ್ ಇಂಡಸ್ಟ್ರೀಸ್ ಜಾಸ್ತಿ ಇರೋದ್ರಿಂದ the safety standards is high, ತುಂಬ ಜಾಸ್ತಿ ಫಾಲೋ ಮಾಡ್ತಾರೆ ಅವರು. ಸಿ, ನಾವು ಈಗ ಎರಡು ಥರ ಕೋರ್ಸ್ ಸ್ಟಾರ್ಟ್ ಮಾಡಿದ್ದೀವಿ. ಒಂದು post graduate diploma in industrial safety management. ಇದಕ್ಕೆ ಎಲಿಜಿಬಿಲಿಟಿ ಕ್ರೈಟೀರಿಯಾ ಬಂದು diploma, B E, B S C, M E, M Tech, B C A, M C A ಅವರು ಈ ಕೋರ್ಸ್ನ ತೊಗೊಂಡು they can become as a safety officer. ಅವ್ರ ಸೇಫ್ಟಿ ಫೀಲ್ಡಲ್ಲಿ ಅವ್ರ ಕೆರಿಯರ್ನ ಮಾಡ್ಬೋದು. ಇನ್ನೊಂದು course advance diploma in fire and industrial safety management. ಈ ಕೋರ್ಸಿಗೆ ನಾವು ಟೆಂತ್ ಎಬೋಯಿಂದ ತೊಗೊಳ್ತಿದ್ದೀವಿ. ಟೆಂತು, ಟ್ವೆಲ್ತು, Any graduate, other graduates, I T I ಇವು ಅವ್ರಿಗೆ ಮಾಡ್ಬೋದು ಈ ಕೋರ್ಸ್ನ. ಒಳ್ಳೆ ಅಟ್ರಾಕ್ಟಿವ್ ಸ್ಯಾಲ್ರಿ ಪ್ಯಾಕೇಜಿಂದ ಅವ್ರಿಗೆ ಆಫರ್ ಆಫರ್ ಬರುತ್ತೆ. ಇದು ಎರಡು ಕೋರ್ಸು ಒನ್ ಇಯರ್ ಡ್ಯೂರೇಷನ್ಸು. ಸೊ ನಾವೇನು ಮಾಡ್ತಿದ್ದೀವಿ ಅಂತ ಹೇಳಿದ್ರೆ, ಇಲ್ಲಿ ಪ್ರಾಕ್ಟಿಕಲಾಗಿ ಸಿಕ್ಸ್ ಮಂತ್ಸ್ ಅವರಿಗೆ ಇಲ್ಲಿ ಟ್ರೈನಪ್ ಮಾಡಿಬಿಟ್ಟು ಒಂದು ಒಳ್ಳೆ ಕೋರ್ಸು ಮತ್ತು ಒಳ್ಳೆ ಎಜುಕೇಷನ್ ಕೊಟ್ಟು, ಸೊ ಒಳ್ಳೆ ಸ್ಕಿಲ್ಸ್ ಕಲ್ಸ್ ಕಲಿಸ್ತಿದ್ದೀವಿ. ಹ್ಯಾಂಡ್ಸ್ ಆನ್ ಎಕ್ಸ್ಪೀರಿಯನ್ಸಿಂದ ಈ ಥರ ಫೆಸಿಲಿಟಿ ಅವ್ರಿಗೆಲ್ಲೂ ಸಿಗೋದಿಲ್ಲ. ಸೊ ಬೇಸಿಕ್ ಸ್ಯಾಲ್ರಿ ಬಂದು ಎರಡು ಎರಡು ಕೋರ್ಸಿಂದ ನಮ್ಮಲ್ಲಿ ಒಂದು ಬ್ಯಾಚ್ ಆಲ್ರೆಡಿ ಕಂಪ್ಲೀಟ್ ಮಾಡಿ ಹೋಗಿದ್ದಾರೆ. ಸೊ ಅವ್ರಿಗೆ ನಾವು A D F, Advance Diploma in Fire and Safety Management ಅವ್ರಿಗೆ ನಾವು ಈ ಕೋರ್ಸ್ ಕಂಪ್ಲೀಟ್ ಮಾಡಿದ್ವಿ. ಸೊ ಹೈಯೆಸ್ಟ್ ಸ್ಯಾಲ್ರಿ ಫ್ರೆಷರ್ಸ್ಗೆ ಒಬ್ಬರಿಗೆ ಸ್ಯಾಲ್ರಿ ರೀಸೆಂಟಾಗಿ ಅವ್ರಿಗೆ ನಾವು ಪ್ಲೇಸ್ಮೆಂಟ್ ಮಾಡಿಸ್ಕೊಟ್ಟಿದ್ದೀವಿ, that is forty seven thousand per month. So ಹಾಗೆ ಬೇರೆ ಬೇರೆ ಸ್ಟೂಡೆಂಟ್ಸಿಗೆ ತರ್ಟಿ ಫೈವ್ ರೇಂಜಿಂದ ಫಾರ್ಟಿ ಆ ಥರ ಫ್ರೆಷರ್ಸ್ಗೆ ನೀವು ಟ್ವೆಂಟಿ ಫೈಯಿಂದ ಫಾರ್ಟಿ ಫೈವ್ ತನಕ ಅವ್ರಿಗೆ ಡಿಮ್ಯಾಂಡ್ ಇದೆ ಸ್ಯಾಲ್ರಿಗೆ. ತುಂಬ ಜನಕ್ಕೆ ಈ ಕೋರ್ಸ್ ಬಗ್ಗೆ ಗೊತ್ತಿಲ್ಲೋದ್ರಿಂದ, ಫಾರ್ ಎಕ್ಸಾಂಪಲ್ ಎಲ್ರಿಗೂ ಮೆಕ್ಯಾನಿಕಲ್ ಗೊತ್ತಿದೆ, ಎಲೆಕ್ಟ್ರಿಕಲ್ ಗೊತ್ತಿದೆ, ಕೆಮಿಕಲ್ಸ್ ಗೊತ್ತಿದೆ, ಕನ್ಸ್ಟ್ರಕ್ಷನ್ಸ್ ಗೊತ್ತಿದೆ, ಸಿವಿಲ್ ಗೊತ್ತಿರುತ್ತೆ. ಬಟ್ ಇಂಡಸ್ಟ್ರಿಯಲ್ ಸೇಫ್ಟಿ ಅನ್ನೋ ಕೋರ್ಸ್ ತುಂಬ ಜನ ಗೊತ್ತಿಲ್ಲ. ಅದರಿಂದ ಇಂಡಸ್ಟ್ರೀಸಲ್ಲಿ ಹ್ಯೂಜ್ ಡಿಮ್ಯಾಂಡ್ ಇದೆ ಸೇಫ್ಟಿ ಆಫೀಸರ್ಸ್ಗೆ. ಸೊ ಸಪ್ಲೈ ತುಂಬ ಕಡಿಮೆ ಆಗಿರೋದ್ರಿಂದ ನಾವೀಗ ನಾವು ಅಫಿಲಿಯೇಷನ್ಸ್ ತೊಗೊಂಡು ಈ ಕೋರ್ಸ್ನ ನಾವು ಎಲ್ರಿಗೂ ಪ್ರಮೋಟ್ ಮಾಡ್ತಿದ್ದೀವಿ. ಈ ಕೋರ್ಸಿಂದ ತುಂಬ ಜನಕ್ಕೆ ಎಂಪ್ಲಾಯ್ಮೆಂಟ್ ಆಪರ್ಚುನಿಟಿ ಸಿಗ್ತಿದೆ ಮತ್ತು ಅವ್ರ career environment health and safety ಫೀಲ್ಡಲ್ಲಿ ಅವರು they can enhance their career. ಅದರಿಂದ ಅವ್ರಿಗೊಂದು ಒಳ್ಳೆ ಫ್ಯೂಚರು ಇದೆ.